ನಾನು ಅಲ್ಲಿ ಕುಂತು ನೋಡಿದ್ದೀನಿ, ವಿಡಿಯೋ ಕೂಡ ನೋಡಿದ್ದೀನಿ ನಾನು.
ರೊಕ್ಕ
ಮೇಡಮ್, ನಾನು ನೋಡಿದ್ದೀನಿ.
ಎರಡು ಗಾಡಿ ನಡುವ ಒಂದು ಗಾಡಿ ಕಟ್ತೀವಿ. ಒಬ್ರು 200 ರೂಪಾಯಿ ಕೊಟ್ಟರೆ 500 ರೂಪಾಯಿ ಐತ್ರಿ ಹೆಲ್ಮೆಟ್.
ಹಂಗೆ ಯಾಕ್ರಿ ಅದು?
ಹೆಲ್ಮೆಟ್ 500 ಅವ್ರು ಕೊಡೋಕೆ ಆಗ್ಬೇಕಲ್ಲ.
ಹಾಂ, ಇದು ಆಗ್ಬೇಕಂತಂದ್ರೆ ಅದು ನೀವು ಗೌರ್ಮೆಂಟ್ ಹೆಂಗೆ ಬಿಡ್ತೀರಾ? ಅವ್ರಿಗೆ ನೀವು ಕೊಡ್ಬೇಕಲ್ಲ, ನೋಟಿಸ್ ಕೊಡ್ರಿ.
ಒಬ್ರು ಕೊಡ್ತೀವಿ, ಒಬ್ರು ಕೊಡ್ತೀವಿ.
ಒಬ್ರು ಕೊಟ್ಟು ಹಂಗಿಲ್ಲ, ಮತ್ತೆ ಇನ್ನು ಹೆಂಗೆ ಕೊಡ್ತೀರಾ ನೀವು ಒಬ್ರಿಗೆ?
ಒಬ್ರು ಎರಡು ಗಾಡಿ ನಡುವಂತಂದ್ರೆ ಯಾರು ಎರಡು ಗಾಡಿ ಅವ್ರು ಹೇಳಬೇಕಿಲ್ಲ, ನಮ್ಗೆ ಕೊಡ್ರಿ ರಸೀಟ್ ಅಂತ.
ಯಾರು ಹೇಳ್ಬೇಕ್ರಿ? ನಾನು ಅದಲ್ಲ, ಈಗ ಒಬ್ರದ್ದು ರೊಕ್ಕ ಇಸ್ಕೊಂಡು ಹಂಗೆ ಬಿಟ್ಟಿದ್ರಿ, ನಾನು ನೋಡಿದ್ದೀನಿ ಮೇಡಮ್, ನನ್ನ ಕಡೆ ವಿಡಿಯೋ ಇದೆ. ನೀವು ಈ ಥರ ವಂಚನೆ ಮಾಡೋದು ಈ ಥರ ಬಿಡಿ.
ಸರಿ, ಹಂಗೆ ಸರ ನಾನು ಹಂಗಂದ್ರೆ ನೋಡ್ರಿ ಸರ್, ದಯವಿಟ್ಟು ನಾನು ಹೇಳ್ತೀನಿ, 2 ರೂಪಾಯಿ ಕೊಟ್ಟ ನೋಡ್ತೀನಿ ವಿಡಿಯೋದಿಂದ ಇದು 200 ರೂಪಾಯಿ.
ಹಾಂ, ಹೌದು. ಹಾಂ, ಹ್ಞೂ.
ಎರಡು ಗಾಡಿ ನೋಡು, ಒಂದು ಹರಿದು ಕೊಟ್ಟೆ ನೋಡಿ.
ಇದುವರೆಗೆ ನೀವು ಎಷ್ಟು ಗಾಡಿಗೆ ಹಾಕಿದ್ದೀರ?
ಈಗ ರಸೀಟ್
ಅದೇ ಎಷ್ಟು ಹಾಕಿದ್ದೀರ ಈಗ? ಎಷ್ಟು ಹಾಕಿದ್ರ ನೀವು? ಹಾಂ ಹಾಂ, ಫೈನ್ ಎಷ್ಟು?
ಈಗ ಒಂದು ಎರಡನ್ನು ಮೂರು ಹಾಕಿದ್ರು.
2 3. ಈಗ ಎಷ್ಟು ಗಾಡಿಗೆ ಹಾಕಿದ್ದೀರಿ?
ನಾವು ನಿಂತಾಗ ಎಷ್ಟು ಗಾಡಿ ಇದ್ದು ರೀ ಮೇಡಮ್?
ಗಾಡಿ ಕಟ್ಟವ್ರಿ, ಅದು ಕಟ್ಬೇಕಲ್ಲ ಅವರು.
ಅಲ್ಲ, ನೀವು ಹಾಕಿದ್ದು 2 3, ಬಟ್ ದುಡ್ಡು ತೊಗೊಂಡಿದ್ದು ಎಷ್ಟು?
ಸರ ಇಲ್ಲಿ ಕೊಟ್ಟಿಲ್ಲ ನೋಡ್ರಿ, ನಾನು ಹೆಂಗೆ ದುಡ್ಡು ತೊಗೊಂಡಿಲ್ಲ ಯಾವಾಗಲೂ.
ಅಲ್ಲ ಮೇಡಮ್, ನಾನೇ ಅಲ್ಲಿ ಕುಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ನಿಮ್ಮದು. ಹಾಂ, ರೊಕ್ಕ ಇಸ್ಕೊಂಡು ಮೇಡಮ್, ಎಲ್ಲರಿಗೂ ಒಂದೇ ನ್ಯಾಯ ಇರ್ಬೇಕು.
ಸರ ಹೌದು
ಈಗ ಇವ್ರಿಗಿಲ್ಲ ಅಂತಂದ್ರೆ 500 ರೂಪಾಯಿ ಕಟ್ಟಬೇಕು, ಇಲ್ಲ ಅವ್ರು ದುಡ್ಡು ಕಟ್ಟಿ ಕೂಡಲೇ ಅವ್ರು ಕಟ್ತಾರೆ ಅವರು. ನೀವು ಒಂದು ಗಾಡಿ ಬಿಡ್ತೀವಿ, ಒಂದು ಗಾಡಿ ಬಿಡ್ತೀವಿ, ಇದು ಯಾವ ಥರ ನಿಮ್ಮ ನ್ಯಾಯ?
ಸರ, ನಾನು ಹಂಗಿಲ್ಲ
ನೀವು ಸರ್ಕಾರಿ ಅಧಿಕಾರಿಗಳಾಗಿ ಈ ಥರ ಲಂಚ ಇಸ್ಕೊಳ್ಳೋದು ತಪ್ಪು ಮೇಡಮ್.
ಸರ್, ನಾನು ಲಂಚ ಇಸ್ಕೊಂಡಿಲ್ಲ, ದಯವಿಟ್ಟು ನಾನು ಲಂಚ ಹಾಕಿ ಇಸ್ಕೊಂಡಿಲ್ಲ.
ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಾರ್ವಜನಿಕರಲ್ಲಿ ನೀವು ಪಗಾರ ತಗೋತೀರಿ.
ನಾನು ಪ್ರಾಂತಾಗಿ ಹೇಳ್ತೀನಿ, ನಾನು ಇನ್ನೊಂದು ಸರ್, ಅದೇ ಅಲ್ಲೇ ಎರಡು ಮಂದಿ ಕೊಡ್ಸದ ನಾನು ಹೇಳ್ತೀನಿ, ಟೂ ಎರಡು ಗಾಡಿ ನೋಡಿ ಒಂದು ತೊಗೊಳ್ರಿ ಅಂತ ಹೇಳ್ತೀನಿ ನಾನು.
ಅಲ್ಲ, ನಾನು ನೋಡಿದ್ದೀನಿ, ವಿಡಿಯೋ ಇದೆ ನನ್ನ ಹತ್ರ. ಅದೇ ಹಂಗೆ ಹೆಂಗೆ ರೂಲ್ಸ್ ಇದೆಯಾ ಮೇಡಮ್?
ರೂಲ್ಸ್ ಇಲ್ಲ ಅವ್ರು ಕಟ್ಟಕ್ಕಾಗಬೇಕಲ್ಲ.
ಅಲ್ಲ, ಇದೇನಾ ಹೇಳಿ ನೋಡಿ. ಕಟ್ಟಕ್ಕಾಗಲ್ಲ ಅಂತಂದ್ರೆ ನೀವು ಹಿಡಿದು ಬಿಟ್ಬಿಡ್ರಿ. ನೀವು ನಿಮ್ಮ ಕರ್ತವ್ಯ ನೀವು ಕರೆಕ್ಟಾಗಿ ಮಾಡಿ, ನಾನು ಬೇಡ ಅಂತ ಇಲ್ಲ.
ಇಲ್ಲ, ಗಾಡಿ ಸೀಸ್ ಮಾಡ್ಬೇಕು ರೀ ಮೇಡಮ್. ಗಾಡಿ ಸೀಸ್ ಮಾಡ್ಬೇಕು. ಗಾಡಿ ಸೀಸ್ ಮಾಡಿದ್ರಿ ಅಂದ್ರೆ
ಬಟ್ ಎರಡು ಗಾಡಿ ನಡುವೆ ಒಂದು ಗಾಡಿ ಇಸ್ಕೊತೀನಿ ಅಂದ್ರೆ ನೀವು ಗೌರ್ಮೆಂಟ್ ಹೆಂಗೆ ದುಡ್ಡು ಕಟ್ತೀರಾ?
ಒಬ್ರು ರೆಸಿಪ್ಟ್ ಕೊಡ್ತೀವಲ್ಲ 500.
ನೀವು ನಿಂತ ಅಲ್ಲ ಮೇಡಮ್, ನೀವು ನಿಂತ ಎಷ್ಟು ಗಾಡಿ ಆಯ್ತು? ನಾನು ಗಾಡಿ ಎಲ್ಲ ನೋಡಿದೆ ನಿಮ್ಗೆ.
ಸರ್, ಒಂದು ನಿಮಿಷ, ಎಷ್ಟು ಗಾಡಿ
3 ಗಾಡಿ ನೀವು ಫೈನ್ ಹಾಕಿಲ್ಲ ಅಂತ ನೀವೇ ಹೇಳಿದ್ರಿ.
ಇಲ್ಲ ಲಕ್ಷ ಇಲ್ಲ.
ಲಕ್ಷ ಇಲ್ಲ ಅಂದ್ರೆ ಹೆಂಗೆ ಮೇಡಮ್ ನೀವು ಯಾವಾಗ ಐತಿ ಅಂತ?
ಅಲ್ಲ, ಒಂದು ನಿಮಿಷ ಕೇಳ್ರಿ,
ನಾನು ನೋಡಿದೆ 10-15 ಗಾಡಿ ಇಟ್ಟಿದ್ದೀರಾ ಇಲ್ಲಿ
ಎಷ್ಟು ಒಂದು ನಿಮಿಷ ಕೇಳ್ರಿ, 10-15 ಗಾಡಿ ಇದ್ರೆ ನಾನು ಹತ್ತು ಹಾಕ್ತೀನಿ
ಮೇಡಮ್. ನಾನು ನೋಡಿದ್ದೀನಿ, ವಿಡಿಯೋ ಇದೆ ನನ್ನ ಹತ್ರ. ಅಲ್ಲಿ ಕುಂತ್ಕೊಂಡು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಸರ. ಅಷ್ಟು ಗಾಡಿ ಮೇಲೆ ಕೇಸ್ ಹಾಕಿದ್ದೀವಿ ನಾನು
ಅಲ್ಲ, ಕೇಸ್ ಹಾಕಿಲ್ಲ, ಬಟ್ ಅವ್ರ ಕಡೆ ರೊಕ್ಕ ಇಸ್ಕೊಂಡು ಹಂಗೆ
ಸರ.
ಹಾಕ್ಬೇಕಲ್ರಿ ಮೇಡಮ್ ನೀವು.
ಬಿಟ್ಟಿದ್ದೀರಾ.
ನೋಡ್ರಿ ನೋಡ್ರಿ ನೋಡ್ರಿ, ಒಂದು ನಿಮಿಷ, ಎಷ್ಟು ಗಾಡಿ ಹಾಕಿದ್ದೀವಿ ನಾವು?
ಎಷ್ಟು ಗಾಡಿ ಹಾಕಿದ್ರ?
ಹ್ಞೂ, 12 ಗಾಡಿ ಹಾಕಿದ್ದೀವಿ ಇಲ್ಲಿ ಬಂದ.
ಯಾವಾಗ? ಈ ಸ್ಪಾಟಲ್ಲಿ 12 ಗಾಡಿ ಹಾಕಿದ್ರು.
ಹಾಂ, 12 ಗಾಡಿ ಹಾಕಿದ್ವಿ.
ಮತ್ತೆ ಆಗಲೇ ಏನು ಹೇಳಿದ್ರೆ 3 ಹಾಕಿದ್ದಾನ ಅಂತ ಹೇಳಿದ್ರಿ.
ಯಾರಿಗೆ ಲಕ್ಷ ಇಲ್ಲ.
ಒಮ್ಮೆ ಲಕ್ಷ ಇಲ್ಲ ಅಂತ ಹೇಳ್ತೀರಾ ಮೇಡಮ್. ನೀವು ಹಾಕ್ತಾ ಇರೋದ ಮತ್ತೆ ಯಾರೋ ಸೈನ್ ಹಾಕ್ತಾ ಇರೋದ? ಅವ್ರು ಹಾಕ್ತಾ ಇದಾರಾ ಇಲ್ಲ?
ಗೌರ್ಮೆಂಟ್ ಹೆಂಗಿಲ್ಲ ನಮ್ಮ ಪಗ ಎಷ್ಟೇ
ಅಲ್ಲ ಮೇಡಮ್, ನೀವೇ ಹೇಳಿದ್ರಿ ಈಗ 3 ಹಾಕಿದ್ರೆ ನೀವೇ ಒಪ್ಕೋತಾ ಇದ್ದೀರಾ, ಮತ್ತೆ ಈ ತರ ಹೊಳಸ್ತಾ ಇದ್ದೀರಾ.
ನೋಡ್ರಿ ನೋಡ್ರಿ ಒಂದು ಕೇಳಿ
ಇದು ಯಾವ ನ್ಯಾಯ ಅಂತ ಹೇಳಿ ಮೇಡಮ್? ಒಂದ್ ನಿಮಿಷ, ಈ ತರ ಲಂಚ ಇಸ್ಕೊಳ್ಳೋದು ತನ ಮಾಡೋದು ನೋಡಿ.
ಸರ, ನಾವು ಲಂಚ ಇನ್ನೊಂದು 12 ಗಾಡಿ ಅಂತಂದ್ರಲ್ಲ, 12 ಗಾಡಿದ ಇಲ್ಲಿದೆ ನೋಡ್ರಿ.
ಬಟ್ ಯಾವಾಗಿಂದ ಹಾಕಿದ್ದದು? ಟೈಮಿಂಗ್ ಇರುತ್ತಲ್ಲ ಮೇಡಮ್, ಟೈಮಿಂಗ್ ಇರುತ್ತಲ್ಲ.
ಇವತ್ತಿಂದ ಇವತ್ತಿಂದ
ನೀವು ಬೆಳಗ್ಗೆಯಿಂದ ಇಲ್ಲೇ ನಿಂತಿದ್ರ?
ಈಗ ಬಂದವ್ರಿ ನಾವು.
ಅದ ಈಗ ನಿಂತು ಈಗ 3 ಹಾಕಿದ್ದೀನಿ ಅಂತ ನನ್ಗೆ ಹೇಳಿದ್ರಿ.
ಆಮೇಲೆ ಲಕ್ಷ್ಯ ಇಲ್ಲ ರೀ ಅದ.
ಆದ್ ಬಿಟ್ರಿ. ಈ ಪಲ್ಸರ್ ಗಾಡಿ ಹೋತೊಂದು ಕೆಂಪು ಗಾಡಿ ಹೋದ, ಅದಕ್ಕೆ 200 ರೂಪಾಯಿ ಇಸ್ಕೊಂಡ್ರ?
ನಾನು ಇಲ್ರಿ, ಅದೇ ಹೇಳಿಲ್ರಿ, ಈಗ 2 ರೂಪಾಯಿ ಇಸ್ಕೊಳ್ರಿ ಐತಿ.
ಅದು ಅವ್ರಿಗೆ ನೀವು ಕೊಟ್ರ, ನೋಟಿಸ್ ಕೊಟ್ರ?
ಇನ್ನೊಂದು 300 ರೂಪಾಯಿ ತೊಗೊಂಡು ಕೆಲಸ ಒಂದು ಇನ್ನೊಂದು ಕೊಟ್ಟೆ ನೋಡ್ರಿ ಸರ್.
ಇದು ಯಾವ ನ್ಯಾಯ ಹೇಳಿ ಮೇಡಮ್?
ಸರ್ ನೋಡ್ರಿ ಸರ್, ಹೌದಾರ ಸರ್.
ಇದು ಗೌರ್ಮೆಂಟ್ ಹೋಗಿ ಕಟ್ತೀರಂತ ಏನು ಗ್ಯಾರಂಟಿ ನಮ್ಗೆ?
ಸರ್ ಇಲ್ಲಿ ನೋಡ್ರಿ, ರಸೀಟ್ ಕೊಟ್ಟಿವಲ್ಲ, ರಸೀಟ್ ಕೊಟ್ಟು ನೋಡ್ರಿ, ಇಲ್ಲಿ ನೋಡ್ರಿ, ಫೈನ್ ರೀ ಅದು.
ಏನು ರೆಸಿಪಿ ಮೇಡಮ್? ಎಷ್ಟಿಂದ ಇದೆ ಇದು?
ಹೌದಾ?
ಹಾಂ, 500 ರೂಪಾಯಿ ಇದೆ.
ಹಾಂ,
ಅದು ಅವ್ರು ಕೊಡ್ಬೇಕಲ್ಲ. ಅದನ್ನ ಒಬ್ಬನೇ ಹಂಗೆ ಬಿಡ್ತೀರಾ, ಒಬ್ಬನೇ ಹಿಡ್ಕೋತೀರಾ? ಇದು ಯಾವ ನ್ಯಾಯ
ನಾವು ಬಿಡಂಗಿಲ್ಲ ಸರ್, ನಾನು ಹಿಡ್ಕೊತೀನಿ ಯಾಕಂದ್ರೆ ರಸೀಟ್ ನಾನು ನೋಡ್ಕೊತೀನಿ ಅಂತ.
ಸರ್? ಬನ್ನಿ ನೀವು, ಅವ್ರು ಕರೀರಿ. ಅವ್ರು ಯಾಕೆ ಹೋಗ್ತಾ ಇದಾರೆ? ಹಲೋ, ಬನ್ನಿ ಇಲ್ಲಿ, ಬನ್ನಿ ಬನ್ನಿ.
ಯಾಕೆ ಹೇಳ್ತಾರೆ?
ನಿಮ್ಮ ಹೆಸರು ಮೇಡಮ್?
ಅಲ್ಲ ಸರ್, ನೋಡ್ರಿ ನೋಡ್ರಿ
ಈ ಭ್ರಷ್ಟತನ ಬಿಡಿ ಮೇಡಮ್, ಮೊದಲು ಹೇಳ್ತಾ ಇದ್ದೀನಿ ನಾನು. ಅಲ್ಲ, ನೀವು 200 ರೂಪಾಯಿ ಹೆಂಗೆ ಇಸ್ಕೊಂಡ್ಬಿಟ್ರಿ?
ಸರ್, ಬಿಡಂಗಿಲ್ರಿ. ಇದು ಕೇಸ್ ಹಾಕಿದ್ರೆ ಅಂತ.
ಎಲ್ಲಿದೆ 200 ರೂಪಾಯಿ? ಇಸ್ಕೊಂಡು ನಾನು ನೋಡಿದ್ದೀನಿ. ಅವ್ರು 200 ರೂಪಾಯಿ ಕೇಸ್ ಕೊಟ್ರೆ 200 ರೂಪಾಯಿ ತೋರಿಸಿ ಮೇಡಮ್. ಎಷ್ಟು ಕೊಟ್ಟಿದ್ದೀರಾ? ಇವ್ರ ಹತ್ರ ಇಲ್ಲ. ಇನ್ನೊಂದು ಗಾಡಿ ಕೆಂಪಲ್ ಸರ್ ಹೋಯ್ತಲ್ಲ, ನಮ್ಮ ಹುಡುಗ ಕೂಡ ಇಲ್ಲೇ ನಿಂತಿದ್ದ, ನೋಡ್ತಾ ಇದ್ದಾನ. ಅವ್ರಿಗೆ ನೀವು ಬಿಲ್ ಕೂಡ ಕೊಟ್ಟು ನನ್ನ ಕಡೆ ವಿಡಿಯೋ ಇದೆ, ವಿತ್ ವಿಡಿಯೋ ಇದೆ, ಅದು ತೋರಿಸ್ಲಾ ನಿಮಗೆ?
ನೀವು ನೀವು ಸರ
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು? ನಿಮ್ಮ ಹೆಸರು? ಹನುಮಂತ ಅಂತ. ನಿಮ್ದು ಇದನ್ನ ನೇಮ್ ಪ್ಲೇಟ್ ಇಲ್ಲ, ತೆಗೀರಿ. ಮತ್ತೆ ಅದನ್ನ ಜರ್ಕಿನ್ ಹಾಕೊಂಡ್ರೆ ಹೆಂಗ್ ಗೊತ್ತಾಗುತ್ತೆ ಸಾರ್ವಜನಿಕರು ನೀವು ಪೊಲೀಸರ ಹೌದಾ ಅಲ್ಲ ಅಂತ?
ಕಟ್ಟಾಗೈತೆ ಸರ್, ಕಟ್ಟಾಗೈತೆ, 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 ಕಟ್ಟಾಗೈತೆ.
ಎಲ್ಲಿದೆ ತೆಗೀರಿ ಅದು, ಅದು ಜರ್ಕಿನ್ ತೆಗೀರಿ. ಬಟ್ ಆದ್ರೆ ನೀವು ಯಾಕೆ ಮನ್ಯಾಗಿರಿ, ಇಲ್ಲಿ ಯಾಕೆ ಬರ್ತೀರಾ? ನಿಮ್ಗೆ ಯಾರು ಫೈನ್ ಹಾಕೋದು? ಹಾಕಿ ಅವ್ರಿಗೆ ಫೈನು ಹಾಕ್ತೀರಾ? ನೀವು ಹಾಕ್ತೀರಾ ಫೈನು? ನೀವು ಹೌದು, ಅವ್ರ ನೇಮ್ ಪ್ಲೇಟ್ ಇದೆ. ಹಾ, ಪೊಲೀಸ್ ಆದ್ರಿಂದ ನಂಬರ್ ಪ್ಲೇಟ್ ಇದೆಯಾ? ಇದನ್ನ ಸಾರಿ, ನೇಮ್ ಪ್ಲೇಟ್ ಇದೆಯಾ ನಿಮ್ದು? ಇದೆಯಲ್ಲ ಮೇಡಮ್, ಮತ್ತೆ ಅವ್ರಿಗೆ ಯಾಕಿಲ್ಲ? ಅವ್ರಿಗೆ ಯಾಕೆ ನೀವು ಫೈನ್ ಹಾಕ್ತಾ ಇಲ್ಲ? ನಾ ಅದನ್ನ ಕೇಳ್ತಾ ಇರೋದು. ಇಲ್ಲ ಅಂತಂದ್ರೆ ಮತ್ತೆ ಸಾರ್ವಜನಿಕರಿಗೆ ಹೆಂಗೆ ಹಾಕ್ತೀರಾ ಮೇಡಮ್ ನೀವು? ನೀವು ಕರೆಕ್ಟ್ ಆಗಿದ್ದು ಆಮ್ಯಾಗೆ ನೀವು ಫೈನ್ ಹಾಕಿ ವೆಹಿಕಲ್ಗೆ ಹಾಕ್ತೀರಾ? ಈಗ ಅವ್ರು ಏ ಬನ್ನಿ ಸರ್, ಆ ಕಡೆ ಯಾಕೆ ಹೋಗ್ತಾ ಇದ್ರಾ? ಬನ್ನಿ ನೀವು. ಈ ಥರ ಎಲ್ಲ ಭ್ರಷ್ಟಾಚಾರ ಮಾಡೋದು ಬಂದ್ ಮಾಡಿ ಮೊದಲು ಫಸ್ಟು. ಮೇಡಮ್, ನಾನು ನೋಡಿದ್ದೀನಿ ಕುತ್ಕೊಂಡು 200 ರೂಪಾಯಿ ತಗೊಂಡಿದ್ರೆ ನನ್ನ ಕಡೆ ವಿತ್ ಸಾಕ್ಷಿ ಇದೆ, ಪ್ರೂಫ್ ಇದೆ.
ಎರಡು ಗಾಡಿ
ಎರಡು ಗಾಡಿ ನಿಮ್ಗೆ ಆ ಥರ ರೂಲ್ಸ್ ಇದೆನಾ? ಮತ್ತೆ ಯಾಕೆ ಮುಂದೆ ಬಾಣ, ಮುಂದೆ ಯಾರಿಗೆ ಅನುಕೂಲ ಮಾಡ್ತಾ ಇದ್ದೀರಾ? ಅನುಕೂಲ ಮಾಡ್ತೀನಿ ಅಂದ್ರೆ ಫೈನ್ ಹಾಕೋದೇ ಬಿಡಿ ಮೇಡಮ್. ಅವ್ರು ತಪ್ಪು ಮಾಡಿದಾರ, ನಾನು ಫೈನ್ ಹಾಕಕ್ಕೆ ನಿಮ್ಗೆ ಬೇಡ ಅಂತ ಇಲ್ಲ. ತಪ್ಪು ಮಾಡಿದಾರ, ಅವ್ರಿಗೆ ಫೈನ್ ಹಾಕಿ, ಬಟ್ ಕರೆಕ್ಟಾಗಿ ಹಾಕಿ. ಅಂದ್ಬಿಟ್ಟು ಒಬ್ರಿಗೆ ರೊಕ್ಕ ಇಸ್ಕೊಳ್ಳೋದು, ಇನ್ನೊಬ್ರಿಗೆ ದುಡ್ಡು ನಿಮ್ಮ ಕಡೆ ಇದೆ ಹಂಗಾದ್ರೆ ದುಡ್ಡು ಎಲ್ಲಿದೆ ಮೇಡಮ್?
ಹಾಂ.
ಈಗ ನೀವು 200 ರೂಪಾಯಿ 200 ರೂಪಾಯಿ ಇಸ್ಕೊಂಡಿದ್ದೀರ ಅದು ಅಮೌಂಟು. ಹಾಂ, ಈ ಥರ ಇಸ್ಕೊಂಡು ಇದು ಫೈನ್ ಹಾಕಿದ್ದೀನ ಅಂತ ಹೇಳ್ತಿದ್ದೀರ.
ಹಾಂ, ಮತ್ತೆ ಹಾಕಿದ್ರಿ.
ಅಲ್ಲ, ಅವ್ರು ಯಾಕೆ ಬಿಡ್ಬೇಕು? ನೀವು 500 ಹಾಕಿ 1000 ಹಾಕಿ, ನಾನು ಬೇಡ ಅಂತ ಇಲ್ಲ.
ಆಯ್ತು ಆಯ್ತು, ಅವ್ರು
ಬಟ್ ಅಲ್ಲ, ನೀವು 200 ರೂಪಾಯಿ ಇಸ್ಕೊಂಡು ಹೆಂಗೆ ಬಿಟ್ರಿ? ನನ್ನ ಕಡೆ ವಿತ್ ವಿಡಿಯೋ ಪ್ರೂಫ್ ಇದೆ. ಈ ಭ್ರಷ್ಟಾಚಾರ ಮೊದಲು ನಿಲ್ಲಿಸಿ, ನೀವು ಕರೆಕ್ಟ್ ಆಗಿರಿ. ಈಗ ಅವ್ರದ್ದು ನೇಮ್ ಪ್ಲೇಟ್ ಇಲ್ಲ, ಅದಕ್ಕೆ ಅವ್ರಿಗೆ ಯಾರು ಫೈನ್ ಹಾಕ್ತಾರೆ? ನೀವು ಕರೆಕ್ಟ್ ಆಗಿರ್ಬೇಕಾ? ಬನ್ನಿ, ನೀವು ನಿಮ್ಮದು ಬನ್ನಿ ಅಣ್ಣ, ಸರ್ ಬನ್ನಿ. ಆ ಥರ ಅವ್ರೇನು ವರ್ಕರ್ ಅಥವಾ ಪೊಲೀಸ್ ಪೊಲೀಸ ಯಾರು ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಸಾರ್ವಜನಿಕರಿಗೆ? ನೇಮ್ ಪ್ಲೇಟೇ ಇಲ್ಲ ಅವ್ರದ್ದು. ಸುಮ್ಮನೆ ಕಾಕಿ ಅರ್ಬಿ ಹಾಕೊಂಡು ನಾನು ಬಂದು ನಿಂದಿರ್ಬೋದಾ? ನಾನು ನಿಂದಿರ್ಬೋದಾ ಮೇಡಮ್? ಬರಲ್ಲ. ಮತ್ತೆ ಅವ್ರು ಯಾಕೆ ನಿಂತಿದ್ದಾರೆ?
ಅದು ಬರುವಾಗ ಏನೇ ಅಕಸ್ಮಾತ್
ಬರುವಾಗಲ್ಲ ಮೇಡಮ್, ಈಗ ಹಂಗೆ ಎಲ್ಲರೂ ಏನೋ ಬರುವಾಗ ನಾನು ಲೈಸೆನ್ಸ್ ಬಿಟ್ಟು ಬಂದಿದ್ದೀನಿ, ಹೆಲ್ಮೆಟ್ ಬಿಟ್ಟು ಬಂದಿದ್ದೀನಿ, ಈ ಥರ ಹೇಳ್ತಾರೆ.
ಮತ್ತೆ ಅದಕ್ಕೆ ಕೇಸ್ ಹಾಕ್ಬೇಕು.
ಅದಕ್ಕೆ ಈಗ ಅವ್ರಿಗೆ ಯಾರು ಕೇಸ್ ಹಾಕ್ತಾರೆ ಅಂತಾರೆ? ನೀವು ನೋಡಿ ಕರ್ಕೊಂಡು ಬರ್ಬೇಕು ಫಸ್ಟು, ಸರಿಯಾಗಿದ್ರೆ ಬರಬೇಕು.
ಕರೆಕ್ಟ್.
ಹಾಂ, ಅದನ್ನ ಬಿಟ್ಟು ನೀವೇ ಸರಿ ಇಲ್ಲ ಇನ್ನೊಬ್ಬರಿಗೆ ಇದು ಮಾಡ್ತೀರಾ ಅಂದ್ರೆ ನಿಮ್ದು ತಪ್ಪಲ್ಲ ಮೇಡಮ್.
ನಮ್ಮ ನಿಮ್ಮ ಮೇಲಾಧಿಕಾರಿ ಅಲ್ಲಿ ಕೇಳತ್ತಾರ, ಅದಕ್ಕೆ ಸಮಾಧಾನ ಕೊಡ್ತೇವೆ ನಮ್ಮ ಸ್ಟೇಷನ್ದಾಗ ಹೋಗಿ ಮಾಡ್ತೇವೆ.
ನಾನೊಂದು ಸಾರ್ವಜನಿಕ, ನಿಮ್ಮ ಮೇಲಾಧಿಕಾರಿಗಳು ಕೇಳಾಕಿದ್ದಾರೆ, ಸಾರ್ವಜನಿಕ ಆಗಿ ನಾನು ಕೇಳ್ತಾ ಇದ್ದೀನಿ, ತಪ್ಪಾ?
ಕೇಳೋದು ತಪ್ಪಲ್ಲ.
ಹಾಂ ಸರ್, ನಿಮ್ದು ಹೆಸರು?
ಯಾರು ಕೇಳೋ ತಪ್ಪಿಲ್ಲ ಬಿಡ್ರಿ, ಯಾರ್ದಾದ್ರೂ ಕೇಳಕ್ಕೆ ನಮ್ಮ ಮಂಜುನಾಥ್
ಅಲ್ಲ, ತಮ್ಮ ಹೆಸರು ಸರ್? ಮಂಜು. ನಿಮ್ದು ನೇಮ್ ಪ್ಲೇಟು?
ಅಂತ.
ಹಾಂ, ಇದೇನಾ? ತೋರಿಸಿ. ಹಾಂ, ಇವ್ರದ್ದು ಇದೆ. ಇವ್ರಿಗೆ ಅನ್ನಕ್ಕೆ ಬರುತ್ತೆ. ಆಮೇಲೆ ಜರ್ಕಿನ್ ಬಿಡಿ, ಅದು ಓಪನ್ ಮಾಡಿ ನೇಮ್ ಪ್ಲೇಟ್ ಕಾಣಬೇಕು ಜನರಿಗೆ, ನೀವು ಯಾರಂತ.
ಮತ್ತೆ ಅದಕ್ಕೆ ಸರ್.
ರೊಕ್ಕ ಇಸ್ಕೊಂಡ್ಬಿಟ್ರೆ ಈಗ ಅದನ್ನೇ ಮಾಡಿದ್ದಾರೆ ಮೇಡಮ್ ಅವರು.
ಸರಿ.
ನೋಡ್ರಿ, ರೊಕ್ಕ ಇಸ್ಕೊಂಡಿಲ್ಲ, ಗಾಡಿ ಹೋಗುವ ಹೆಲ್ಮೆಟ್ ಅಷ್ಟ ಕಟ್ಕೊಳಕ, ಹೆಲ್ಮೆಟ್ ಇಲ್ಲಾಂದ್ರೆ ಅಷ್ಟೇ ಇಲ್ಲ.
ಮೇಡಮ್, ತಮ್ಮ ಹೆಸರು? ನನ್ನ ಹತ್ರ ವಿಡಿಯೋ ಇದೆ ಮೇಡಮ್.
ಸರ್, ನಾ ಹೇಳ್ತೇನೆ, ಇಸ್ಕೊಂಡಿನಿ ಎರಡು ಗಾಡಿಗಳು ಇಸ್ಕೊಂಡು ದಯವಿಟ್ಟು ನಾನು ಒಂದು ಪೈಸಾ ತಿನ್ನಲ್ಲ ನಾನು ಪಾಪ.
ಅಲ್ಲ, ಎರಡು ಗಾಡಿ ಇಸ್ಕೊಂಡ್ರೆ ಅವ್ರಿಗೆ ನೀವು ಬಿಲ್ ಕೊಟ್ಟಿಲ್ಲ, ನನ್ನ ಹತ್ರ ವಿಡಿಯೋ ಇದೆ.
ಒಬ್ರು ಮುನ್ನೂರು ಒಂದು 500 ಇಸ್ಕೊಂಡ್ರೆ ಒಂದು 500 ರೂಪಾಯಿ ಮತ್ತೆ ತೊಗೊಂಡು ರಸೀದ್ ಕೊಡ್ತೇವೆ.
ಆ ಥರ ಮಾಡೋದು ಇದೇನಾ? ಸುತ್ತೋಲೆ ಇದೆಯಾ ಅಥವಾ ಕಾನೂನು ಇದೆಯಾ?
ಇಲ್ಲ ಇಲ್ಲ ಇಲ್ಲ
ಏನಾದರೂ ಇದೆಯಾ?
ಇಲ್ಲ ಇಲ್ಲ ಅಂತ
ಇದ್ರೆ ನಮ್ಗೆ ಹೇಳಿ, ನಾನು ಬೇಡ ಅಂತ ಇಲ್ಲ. ದುಡ್ಡು ಇಸ್ಕೊಂಡು ನೀವು ತಗೊಂಡು ಗೌರ್ಮೆಂಟ್ ಕಟ್ಟಲ್ಲ, ಗೌರ್ಮೆಂಟ್ ಕಟ್ಟಿ ಅದು ಒಪ್ಕೋತೀನಿ ನಾನು. ಬಟ್ ಹೆಂಗ್ ನೀವು ಕಟ್ತೀರಾ? 200 ರೂಪಾಯಿ 200 ರೂಪಾಯಿ ಇಸ್ಕೊಂಡು ಬಿಡ್ತೀರಾ ಈಗ? ಆ ಥರ ಮಾಡೋದು ರೂಲ್ಸ್ ಇದೆಯಾ? ನಡಿ, ನಿಮ್ಮ ಮೇಲಧಿಕಾರಿಗಳನ್ನ ಕೇಳೋಣ, ಫೋನ್ ಮಾಡಿಕೊಡಿ, ನಾನು ಮಾತಾಡ್ತೀನಿ, ನಂಬರ್ ಕೊಡಿ. ಆಮ್ಯಾಗ ಅವ್ರ ಹೆಸರೇನು? ಅವ್ರು ಬಂದಿದ್ರಲ್ಲ ಅವರು, ಅಲ್ಲ ಅವ್ರ
ಕೇಳಿದ್ರೆ ಸರ.
ಅಲ್ರಿ ಮೇಡಮ್, ಅವರು ಒಂದು ಪೊಲೀಸ್ ಆಗಿ ಆ ಕಡೆ
ನೇಮ್ ಪ್ಲೇಟ್ ಹಾಕಿಲ್ಲ, ಅವ್ರ ಹೆಸರೇನು ಮೇಡಮ್?
ಏ ಹೋಗ್ಲಿ ಬಿಡ್ರಿ ಸರ್.
ಮೇಡಮ್ ನಾನು ಹೋಗ್ಲಿ ಬಿಡಕ್ಕೆ ಹೆಂಗೆ ಬರುತ್ತೆ ಮೇಡಮ್?
ಅಲ್ಲಿ ಮಟ್ಟ ಹೋಗ್ಬೋದು ಅವರು. ಪೊಲೀಸ್ ಆಗಿ ಅಲ್ಲಿ ಮಟ್ಟ ಹೋಗಿ ನಿಂದಿರ್ಬೋದು ಅವರು ಜನರ ಬಗ್ಗೆ ಅವರು ಎಲ್ಲಿ.
ಅಲ್ಲ, ನೀವು ವಾದ ಮಾಡ್ಲಿಕ್ಕೆ ಏನು ಮಾಡ್ತಾರೆ ಒಬ್ಬರು?
ಮೇಡಮ್ ವಾದ ಮಾಡ್ತಾ ಇಲ್ಲ ನಾವು, ನಾವು ನ್ಯಾಯ ಕೇಳ್ತಾ ಇದ್ದೀವಿ.
ನಾವು ನ್ಯಾಯದಿಂದ ಬರೋದು ನಾವು ನೋಡ್ತೇವೆ.
ನಾವು ನ್ಯಾಯದಿಂದ ಮಾತಾಡ್ತೀವಿ.
ದಯವಿಟ್ಟು ನಾವು ಒಬ್ಬರ ಕಡೆ ಒಂದು ಪೈಸಾನು ಕೊಡೋಂಗಿಲ್ಲ ಸರ್.
ಈಗ ತಗೊಂಡಿದಿರಲ್ಲ
ನಾನು ಹೇಳ್ತೀನಿ, ಎರಡು ಗಾಡಿ ಒಂದು ಹಾಕಿದಂತ ಹೇಳತ್ತೀನಿ ನಿಮಗೆ.
ಎರಡು ಗಾಡಿ ನಡುವೆ ಹಂಗೆ ಹಾಕಕ್ ಬರುತ್ತಾ ಅಂತ ನಾನು ಕೇಳ್ತಾ ಇರೋದು. ಯಾಕೆ ಆ ಥರ ಮಾಡ್ತೀರಾ?
ಅವ್ರು ಪಬ್ಲಿಕ್ ಅದಕ್ಕೆ
ಆಮೇಲೆ ಎಷ್ಟೋ ಜನರು ಏನೋ ಇಂಪ್ಲಿಮೆಂಟ್ ಇತ್ತಂದ್ರೆ ಬಿಡ್ತೀರಾ ನೀವು, ಈ ಥರ ಯಾಕೆ ಮಾಡ್ತೀರಾ
ಯಾರಿಗೂ ಗೊತ್ತಿಲ್ಲ. ನಾನು ಫೋನ್ ಮಾಡಿಲ್ಲ, ಯಾರಿಗೂ
ಮೇಡಮ್? ನೋಡಿದ್ದೀನಿ, ಅಲ್ಲಿ ವಿಡಿಯೋ ಇದೆ ನನ್ನ ಹತ್ರ. ನಾನು ಯಾವಾಗ ಬಂದ ನಮ್ಮ ಗಾಡಿ ನಿಂತಿರಲ್ಲ ಅವಾಗಿಂದ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಫೋನ್ ಮಾಡಿಲ್ಲ ನಾನು.
ಬೇಕಾದ್ರೆ ವಿತ್ ನಿಮ್ಗೆ ವಿಡಿಯೋನ ತೋರಿಸ್ತೀನಿ ನಾನು.
ಯಾರು ಸರ್ ನಾನು
ಹ್ಞೂ, ಫೋನ್ ಅಂತಲ್ಲ ರೀ, ಇಲ್ಲಿ ಹೇಳಿದ ಕೂಡ್ಲೇನೆ ಸುಮ್ಮನೆ ಬಿಟ್ಟಾರ.
ಹೇಳಿದ ಕೂಡಲೇ ಬಿಟ್ಟು ಬಿಡೋದು. ಆ ಥರ ಯಾಕೆ ಮಾಡ್ತೀವಿ? ಒಬ್ರಿಗೊಂದು ನ್ಯಾಯ, ಒಬ್ರನ್ನ ಬಿಡಿ ಮೇಡಮ್. ಅದನ್ನ ಈಗ ನೀವೇ ನಿಮ್ಮ ಬಾಯಲ್ಲಿ ಕೂಡ ಏನು ಹೇಳಿದ್ರಿ ಅವ್ರಿಗೆ, ಇಲ್ಲ 200-200 ರೂಪಾಯಿ ಇಸ್ಕೊಂಡು ಇಬ್ಬರು ನಡುವೆ ಒಂದು ಹಾಕ್ತೀವಿ, ಆ ಥರ ರೂಲ್ಸ್ ಇದೆ ಅಂದ್ರೆ ಹಾಕಿ ನಾನು ಬೇಡ
ಯಾರು ಹಾಕ್ತೀನಿ. ನಾನು ಅವ್ರಿಗೆ ಅನುಕೂಲ ಮಾಡ್ಕೊತೀನಿ ಪಾಪ. ದಯವಿಟ್ಟು ಒಬ್ಬರ ಕೈ 500 ರೂಪಾಯಿ ಇರುವುದಿಲ್ಲ, ಅವ್ರ ತಮ್ಮನ್ನ ಅನುಕೂಲ ಮಾಡ್ಕೊಡ್ತೇನೆ ಅಂತ ಹೇಳಕತ್ತೀನಿ ನಾನು ಅಷ್ಟೇ.
ಪಾಪ ಅಂದ್ರೆ ನೀವು ನಿಂದಿರ್ಬಾರ್ದು ಮೇಡಮ್. ಎಲ್ಲರೂ ಬಡವ್ರೇ ಇದಾರೆ ಇಲ್ಲಿ, ಯಾರು ಶ್ರೀಮಂತರು ಇದಾರೆ ಹೇಳಿ ಮೇಡಮ್? ಎಲ್ಲರೂ. ಆದ್ರೆ ನೀವು ಮಾಡ್ತಾ ಇರೋದು ನನ್ನ ತಪ್ಪಂತ ಇಲ್ಲ.
ಬಡವರೇ ಶ್ರೀಮಂತರು.
ನೀವು ಫೈನ್ ಹಾಕ್ತಿರೋದು ಅವರು ಮುಂದೆ ಎಚ್ಚರಿಕೆ ವಹಿಸ್ಕೊಂಡು ಫೈನ್ ಹಾಕಿದ್ಕೆ ಅವರು ಇನ್ಶೂರೆನ್ಸ್ ಕಟ್ಕೊಂಡು ಆಮೇಲೆ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ಬೇಕನ್ನೋ ಅರಿವು ಮೂಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಒಪ್ಕೋತೀನಿ. ಬಟ್ ನೀವು ಒಬ್ರಿಗೆ ಬಿಟ್ಟು ಪಾಪ ಅಂತ ಇದೀನಿ ಅಂದ್ರೆ ಪಾಪ ಅನ್ನೋದಾದ್ರೆ ನೀವು ನಿಲ್ಲೋದು ಯಾಕೆ? ಬಿಟ್ಟು ಬಿಡಬೇಕು ಸುಮ್ಮನೆ. ಇದು ತಪ್ಪಲ್ಲ ಮೇಡಮ್ ನಿಮ್ದು
ಇನ್ನೊಮ್ಮೆ ಅದು ಅಲ್ಲಿದ್ದ ಅಲ್ಲಲ್ಲಿ ಮಾಡ್ತೀನಿ.
ಆಗ್ತಾ ಇರೋದಲ್ಲ. ಈಗ ನೀವು ಲಂಚ ಇಸ್ಕೊಂಡಿದ್ದೀರಾ, ಇದಕ್ಕೆ ಏನು ಮಾಡ್ತೀರಾ ಮೇಡಮ್?
ನಾನು ಲಂಚ ಇಸ್ಕೊಂಡಿಲ್ಲ ಸರ್,
ನೀವೇ ಹೇಳಿದ್ದು ಇದೆ, ಆಮೇಲೆ ನಾನು ನೋಡಿದ್ದೆ ಇದೆ, ವಿಡಿಯೋ ಇದೆ.
ಲಂಚ ಇಸ್ಕೊಂಡಿಲ್ಲ ಸರ್ ನಾನು. ದಯವಿಟ್ಟು ಅದು ಎರಡು ಗಾಡಿನೂ ಅದನ್ನು ಹಾಕಿದ್ದೀನಿ ಅಂತ ಹೇಳ್ತೀನಿ ನಿಮಗೆ.
ಮತ್ತೆ 200 ರೂಪಾಯಿ 200 ರೂಪಾಯಿ ಹೆಂಗೆ ಇಸ್ಕೊಂಡ್ರಿ? ಆ ಎರಡು ಗಾಡಿ ನಡುವೆ ಹೆಂಗೆ ಹಾಕಿದ್ರೆ ಏನು ತೋರಿಸ್ತೀರಿ ನೀವು? ಏನಂತ ಹೇಳ್ತೀರಾ ಗೌರ್ಮೆಂಟ್ಗೆ, ಸರ್ಕಾರಕ್ಕೆ ಏನಂತ ಹೇಳ್ತಾ ಇದ್ದೀರಾ?
ವಿತೌಟ್ ಹೆಲ್ಮೆಟ್.
ಆಮ್ಯಾಗ ಇನ್ನೊಂದು ಹೇಳ್ತೀನಿ ಮೇಡಮ್, ನಿಮ್ಮ ಹತ್ರ ಬಾಡಿ ಕ್ಯಾಮ್ರಾ ಇದೆಯಾ?
ಹಾಂ, ಇದೆ ಇದೆ.
ಎಲ್ಲಿದೆ?
ಏ, ಕ್ಯಾಮ್ರಾ ಕೊಟ್ಟಿದ್ದಲ್ಲ ಇದು ಕ್ಯಾಮ್ರಾ ಆಯ್ತಾ ಬರಪ್ಪ ಇದೆ.
ಅಲ್ಲಿಟ್ಟು ಏನು ಮಾಡ್ತಾ ಇದ್ದೀರಾ? ಅದನ್ನ ಹಾಕೋಬೇಕು ನೀವು.
ಹಾಕೊಳ್ಳಿ ಸರ್, ಹಾಕೊಳ್ಳಿ.
ಒಂದು ಜವಾಬ್ದಾರಿ ವ್ಯಕ್ತಿಗಳಾಗಿ ಕಾನೂನು ಪಾಲನೆ ಮಾಡ್ಬೇಕಾದ್ರೆ ನೀವು ಅಲ್ಲಿಟ್ಟು, ಈಗ ನಾನು ಹೆಲ್ಮೆಟ್ ಮನ್ಯಾಗ ಬಿಟ್ಟು ಬಂದಿನ ಬಿಡ್ತೀರಾ ನೀವು?
ಏ ತಮ್ಮರಪ್ಪ
ಹಾಂ, ನಿಮ್ಮದು ಬಾಡಿ ಕ್ಯಾಮ್ರಾ ಇಲ್ಲ, ಈಗ ನೀವೇ ದುಡ್ಡು ತೊಗೊಂಡಿದ್ರ ಅಂತ ಹೆಂಗೆ ಜನರಿಗೆ ಗೊತ್ತಾ? ಬಾಡಿ ಕ್ಯಾಮ್ರಾ ಎದಕ್ಕೆ ಕೊಟ್ಟಿದ್ದಾರೆ ಮೇಡಮ್?
ಆರಾಮ ಅಣ್ಣ.
ಹಾಂ, ಈ ಥರ ಯಾಕೆ ಮಾಡ್ತೀರಾ ನೀವು? ಕಾನೂನ ಪಾಲನೆ ಮಾಡಿ ಫಸ್ಟು. ಅಣ್ಣ ಈ ಕಡೆ ನೀವೇ ಕಾನೂನು ಪಾಲನೆ. ಈಗ ನೋಡಿ ಅಲ್ಲಿ ನಿಂತಿದ್ದೀರಾ, ನಿಮ್ಗೆ ಯಾರು ಫೈನ್ ಹಾಕ್ಬೇಕು? ನಿಮ್ಗೆ ಹಾಕೊಳಕ್ ಕೊಟ್ಟಿದ್ದಾರೆ ಮೇಡಮ್, ಅಲ್ಲಿ ಇಡಕ್ ಕೊಟ್ಟಿದ್ದಿಲ್ಲ.
ಹಿಂಗೆ ಹಾಕೊಂಡಿದ್ದೆ, ಹಿಂಗೆ ಬೀಳಾಕತ್ತಿತ್ತು, ಈ ಸಮಾಧಾನ ಹಾಕತ್ತೀನಿ.
ಹಾಂ, ಯಾಕೆ ಬೀಳ್ತಾ ಇದೆ ಮೇಡಮ್?
ಹ್ಞೂ
ಅದ್ಯಾಕೆ ಬೀಳ್ತದೆ ಮೇಡಮ್? ನೀವು ಇದುವರೆಗೆ ದುಡ್ಡು ಇಸ್ಕೊಂಡು ಈಗ ಆನ್ ಮಾಡ್ತಾ ಇದ್ದೀರಾ. ನಿಮ್ಮ ಬಾಡಿ ಕ್ಯಾಮ್ರಾ ಅಲ್ಲಿ ಇಡಾಕ್ ಕೊಟ್ಟಿದ್ದಾರಾ ಅಥವಾ ನಿಮ್ಗೆ ಹಾಕೊಳಕ್ ಕೊಟ್ಟಿದ್ದಾರಾ? ಎದಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ನೀವು ಈ ಬಾಡಿ ಕ್ಯಾಮ್ರಾನ ಅಲ್ಲಿಟ್ಟು ನೀವು ಲಂಚ ಇಸ್ಕೊತಿದ್ದೀರಾ, ಪ್ರೂವ್ ಮಾಡ್ತಾ ಇದ್ದೀರಾ ನಮಗೆ.
ಇಲ್ಲ ಸರ್, ದಯವಿಟ್ಟು ನಮಗೆ ಸತ್ಯವಾಗಿ ಹೇಳ್ತೀನಿ ಸರ್.
ನೀವು ಮಾಡಿದ್ದೀರಾ, ನನಗೆ ಗೊತ್ತು, ವಿಡಿಯೋ ಇದೆ ಮೇಡಮ್,
ನಾನು ಹೇಳ್ತೀನಿ ಸರ್, ಎರಡು ಗಾಡಿ ಏನು ಮಾಡಕ್ಕೆ ತೊಗೊಂಡಿಲ್ಲ.
ನನ್ನ ಹತ್ರ ಇದೆ, ಎಲ್ಲ ಇದೆ, ಇದು ಮಾಡಬೇಡಿ. ನೀವೇ ಕಾನೂನನ್ನ ಪಾಲನೆ ಮಾಡಲ್ಲ, ಇನ್ನು ಉಳ್ದವ್ರಿಗೆ ಹೇಳ್ತೀರಾ, ಲಂಚ ಇಸ್ಕೋತೀರಾ. ಇದು ಯಾವ ರೀತಿಯಿಂದ ಸಮಸ್ಯೆ ನಿಮ್ಗೆ ಅನ್ಸುತ್ತೆ?
ದಯವಿಟ್ಟು ನಾನು ತೊಗೊಂಡಿಲ್ಲ.
ಈಗ ತಗೊಂಡಿದ್ರಲ್ಲ ಮೇಡಮ್, ಇನ್ನು ಉದಾಹರಣೆ ಬೇಕಾ?
ಲಂಚ ತಗೊಳ್ಳೋಂಗೆ ಇಲ್ಲ.
ಮತ್ತೆ ಇದೇನು ಮೇಡಮ್ ಇದು ದುಡ್ಡು ತಗೊಳ್ಳೋದು ನಿಮ್ ನ್ಯಾಯನಾ?
ಏನು ತಪ್ಪು ಸರ್ ನಾನು?
ನನ್ನ ಹತ್ರ ಪ್ರೂಫ್ ಇದೆ ಮೇಡಮ್, ಆ ಥರ ಇಲ್ಲದೆ ನಾನು ಮಾತಾಡ್ತಾ ಇಲ್ಲ.
ಏನು ತಪ್ಪು ಅಂತ ಹೇಳ್ತೇನೆ ನಿಮ್ಗೆ.
ಯಾಕಂದ್ರೆ ದುಡ್ಡು ತಗೊಂಡ್ರೆ ಕ್ಯಾಮ್ರಾ ಇಟ್ಕೊಂಡು ಕ್ಯಾಮ್ರಾ ಕೂಡ ಅಲ್ಲಿ ಇಟ್ಟಿದ್ದಾರ.
ಈಗ ಬೀಳಕತ್ತೈತಿ ಸರ್, ಅದಕ್ಕೆ
ಯಾಕೆ ಬೀಳುತ್ತೆ ಮೇಡಮ್? ಹಂಗಾದ್ರೆ ಬೀಳುತ್ತೆ ಅಂತ ಇದ್ದದ್ದು ಹಂಗಲ್ಲ ಮೇಡಮ್, ಯಾವ ಥರ ನೀವು ಇದನ್ನ ಕೊಡ್ತೀರಾ ಅಂತ ಹೇಳ್ತಾ ಇರೋದು ನಾನು.
ನೋಡಿ ಈಗ
ಉಳಿದವ್ರು ಎಲ್ಲರೂ ಹಾಕ್ತಾರೆ, ನಿಮಗೆ ಮಾತ್ರ ಬೀಳುತ್ತೆ. ಅದು ನಿಮ್ಮ ರೂಲ್ಸ್ ಇದೆನಾ? ಕ್ಯಾಮ್ರಾ ಬಾಡಿ ಕ್ಯಾಮ್ರಾ ಕೊಟ್ಟಿರೋದು ಎದಕ್ಕೆ ನಿಮಗೆ? ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ಹೇಳಿ, ನನಗೆ ಬೀಳ್ತಾ ಇದೆ, ನಾನು ಹಾಕೊಳ್ಳಲ್ಲ ಅಂತ ಹೇಳಿ. ಆ ವ್ಯಕ್ತಿ ಎಲ್ಲಿ ಹೋದ್ರು? ಅವ್ರು ಹಿಡಿತಾ ಇದ್ರು, ಅವ್ರು ಹೋದ್ರು, ಗಾಯಬಾದ್ರು. ಅವ್ರು ಯಾವ ವ್ಯಕ್ತಿ ಅಂತ ಗೊತ್ತಿಲ್ಲ.
ನಮ್ಮ ಹೆಸರು
ನನ್ನ ಹೆಸರು ಶಿವು ಅಂತ, KRS ಪಕ್ಷ ಧಾರವಾಡ ಜಿಲ್ಲಾ ಅಧ್ಯಕ್ಷರು.
ಒಂದು ಫೋನ್ ಮಾಡ್ತಾರೆ. ಮತ್ತೇನು ಏನು ಬೇಕಂದ್ರೆ ನನಗೆ ಫೋನ್ ಮಾಡ್ತಾರೆ.
ನೋಡಿ, ಇವ್ರಿಗೆಲ್ಲ ಹಿಡ್ರಿ, ಫೈನ್ ಹಾಕ್ರಿ. ಫೋನಲ್ಲಿ ಮಾತಾಡ್ಕೊಂತ ಹೋಗ್ತಾ ಇದಾರೆ, ಅವ್ರು ಅಲ್ಲಿ ನಿಂತಿದಾರೆ, ಏನ್ ಮಾಡ್ತಾ ಇದಾರೆ ನೀವು?
ಹಾಂ ಅಂತಾರೆ.
ಬೇಕಂದಾರ ಹಿಡಿಯೋದು, ಬ್ಯಾಡ ಅಂದಾರ ಬಿಡೋದು. ಮತ್ತೆ ಇನ್ನೊಬ್ರು ಎಲ್ಲಿ ಹೋದ್ರು ಅವರು? ಅವ್ರು ಎಲ್ಲಿ ಹೋದ್ರು? ಇನ್ನೊಬ್ರು ಇದುವರೆಗೆ ನಿಂತಿದ್ರು. ಅಂತ ಮಾತು ಸರ್ ಇದುವರೆಗೆ ಬರ್ದೇ ಇದ್ದದ್ದು ಈಗ ಬರ್ತಾ?
ಮತ್ತೇನಿದೆ?
9945055. ನಮಸ್ಕಾರ ಬಂಧುಗಳೇ, ಇವತ್ತಿನ ದಿನ ನಮ್ಮ ನರೇಂದ್ರ ಕ್ರಾಸ್ ಹತ್ರ ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ನಲ್ಲಿ ನಮಸ್ಕಾರ, ನನ್ನ ಹೆಸರು ಶಿವಪ್ಪ ಮಾರ್ಕಪ್ನವ್ರು, ಧಾರವಾಡ ಜಿಲ್ಲಾ KRS ಪಕ್ಷದ ಅಧ್ಯಕ್ಷ. ಇವತ್ತಿನ ದಿನ ನಾವು ಧಾರವಾಡದಿಂದ ಬರಬೇಕಾದ್ರೆ ಇಲ್ಲಿ ನರೇಂದ್ರ ಬ್ರಿಡ್ಜ್ ಹತ್ರ ಅಗ್ರಿಕಲ್ಚರ್ ಯೂನಿವರ್ಸಿಟಿ ದಾಟ್ಬಿಟ್ಟು ನರೇಂದ್ರ ಕ್ರಾಸ್ ಇದೆ. ಅಲ್ಲಿ ಪೊಲೀಸರು ಗಾಡಿ ಹಿಡಿತಾ ಇದ್ರು. ಅದನ್ನು ನಾವು ನೋಡಿ ವಿಡಿಯೋ ಮಾಡ್ಕೊಂಡಿವಿ. ಕೆಲವೊಂದಷ್ಟು ಜನದ ಹತ್ರ 200-200 ರೂಪಾಯಿ ಅಂತ ಇಸ್ಕೊಂಡಿದ್ದಾರೆ. ಆದರೆ ಅವರು ಸಮಸ್ತವಾಗಿ ಹೇಳ್ತಾ ಇಲ್ಲ. ಏನಂತಂದ್ರೆ ನಾವು ಇಬ್ಬರ ನಡುವೆ ಇದನ್ನ ಫೈನ್ ಹಾಕ್ತಾ ಇದ್ದೀವಿ, ಆ 500 200-200 ರೂಪಾಯಿ ಒಬ್ಬೊಬ್ರ ಕಡೆ ಇಸ್ಕೊಂಡಿವಂತೆ, 500 ರೂಪಾಯಿ ನಾವು ಫೈನ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಫೈನ್ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಫೈನ್ ಹಾಕಿ, ನಾನು ಬೇಡ ಅಂತ ಇಲ್ಲ ನಿಮ್ಗೆ.
ಅಲ್ಲ, ನೀವು ಫೈನ್ ಹಾಕ್ರಿ ಸರ್, ನೀವು ಫೈನ್ ಹಾಕ್ರಿ.
ಫೈನ್ ಹಾಕಿ, ನಿಮಗೆ ನಾನು ಬೇಡ ಅಂತ ಇಲ್ಲ, ಫೈನ್ ಹಾಕಿ.
ಅದು ಕೆಲಸ ನಿಮ್ದದ, ನಮ್ದಲ್ಲ.
ಅವ್ರಿಗೇನು ಹೇಳೋದು, ಬಿಟ್ಟು ಕಳ್ಸಂತ ಹೇಳಕ್ ಬರಲ್ಲ. ಅದಕ್ಕೋಸ್ಕರ ಇವರು ದುಡ್ಡು ತಿಂತಾ ಇದ್ದಾರೆ, ಲಂಚ ತಿಂತಾ ಇದ್ದಾರೆ. ಕೇಳಿದ್ರೆ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ಸರ್ ನಾವು ಬಡವರು ಇರ್ತಾರೆ, ಅದಕ್ಕೋಸ್ಕರ 200-200 ರೂಪಾಯಿನ ಇಸ್ಕೊಂಡು ಅವ್ನು ಬಿಡ್ತಾ ಇದೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಇವ್ರು ಗೌರ್ಮೆಂಟ್ಗೆ ಯಾವ ಥರ ಕಟ್ತಾರೆ? ಆಮ್ಯಾಗ ಇವರು ಬಾಡಿ ಕ್ಯಾಮ್ರಾ ಮಾತ್ರ ಅಲ್ಲಿ ಇಟ್ಟಿದ್ದಾರೆ. ಕೇಳಿದ್ರೆ ಅದು ಬೀಳ್ತಾ ಇತ್ತು ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಈ ಥರ ಗಾಡಿಗಳನ್ನ ಹಿಡಿದು ವಂಚನೆ ಮಾಡಿ ದುಡ್ಡು ವಸೂಲಿ ಮಾಡೋದು, ಹಾಡು ಹಗಲೇನೆ ಇವರು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಇವರಿಗೆ ಏನಾದರೂ ಸ್ವಾಭಿಮಾನ ಏನಾದರೂ ಇದ್ರೆ, ಇವ್ರು ಸರಿಯಾಗಿ ಕಾರ್ಯ ನಿರ್ವಹಿಸ್ತಾ ಇದ್ರೆ, ಇವರು ಸರಿಯಾದ ತಮ್ಮ ಕರ್ತವ್ಯನ ನಿರ್ವಹಿಸೋದು ಬಿಟ್ಟು ತಾವೇ ತಪ್ಪು ಮಾಡಿ ಇನ್ನೊಬ್ರಿಗೆ ತಪ್ಪು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಥರ ಅಂತ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಇವ್ರಿಗೆ ಏನಾದರೂ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಇವರು ಸರಿಯಾಗಿ ಕೆಲಸ ಮಾಡಲಿ.
ನಾವು ಅದನ್ನ ಬೇಡ ಅಂತ ಇಲ್ಲ. ಅದನ್ನ ಬಿಟ್ಟು ಇವ್ರು ದುಡ್ಡು ತಗೊಂಡು ಈ ಥರ ವಂಚನೆ ಮಾಡೋದು, ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ ಇವರು. ಇವರು ಯಾವ ಸೀಮೆ ಪೊಲೀಸರು ಅಂತ ನಾನು ಕೇಳ್ತಾ ಇದ್ದೀನಿ. ಈ ಥರ ಯಾಕೆ ಮಾಡಬೇಕು? ಇನ್ನು ಮಾಡೋದು ತಪ್ಪಲ್ವಾ? ಇವರು ದುಡ್ಡು ಇಸ್ಕೊಂಡು ಬಿಡ್ತಾ ಇದ್ದಾರೆ, ಗಾಡಿ ಲಂಚ ಇಸ್ಕೊತಾ ಇದ್ದಾರೆ. ಇವ್ರಿಗೆ ಯಾವ ಕಾನೂನು ಇಲ್ಲ. ಆಮ್ಯಾಗ ಇನ್ನೊಂದು, ಅವರು ನಡು ರೋಡಲ್ಲಿ ಹೋಗಿ ಗಾಡಿ ನಿಲ್ಲಿಸಿ ಇದನ್ನ ಮಾಡ್ತಾ ಇದ್ದಾರೆ. ಅವ್ರು ಕೇಳಿದ್ರೆ ನೇಮ್ ಪ್ಲೇಟೇ ಇಲ್ಲ, ಕೇಳಿದ್ರೆ ಮನ್ಯಾಗ ಬಿಟ್ಟು ಬಂದಿದ್ದಾರೆ ಅಂತ ಇವ್ರು ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಅವ್ರಿಗೆ ಯಾರು ಫೈನ್ ಹಾಕ್ತಾರೆ? ಆಮ್ಯಾಗ ಎಷ್ಟೋ ಗಾಡಿಗಳು ಬಂದರೆ ಇವರು ಹಿಡಿಲೇ ಇಲ್ಲ, ಅದನ್ನ ಹಾಗೆ ಕಳಿಸಿದ್ರು. ಯಾಕಂದ್ರೆ ದುಡ್ಡು ತಗೊಂಡ್ ಬಿಡ್ತಾ ಇದ್ದಾರೆ. ಇವ್ರಿಗೆ ಅದು ಏನು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ಇದಕ್ಕೆ ನಾನು ಮುಂದಿನ ಕ್ರಮನ ಜರುಗಿಸ್ತೀನಿ. ಇನ್ನೂ ಕೂಡ ಲೈವ್ ಮಾತಾಡಿದೆ ಮೇಡಮ್ ಹತ್ರ ಮಾತಾಡ್ತೀನಿ. ಇವ್ರಿಗೆ ಯಾರು ಫೈನ್ ಹಾಕೋರಿಲ್ಲ, ಏನಿಲ್ಲ. ಇವತ್ತಿನ ದಿನ ನಮ್ಮ ಜೊತೆ ನಮ್ಮ KRS ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆದಂಥ ಅರುಣ್ ಕುಮಾರ್ ಪಾಟೀಲ್ ಅವರು ಕೂಡ ಇದ್ದಾರೆ. ಮೇಡಮ್, ನಿಮ್ದು ಬಾಡಿ ಕ್ಯಾಮ್ರಾ ಆನ್ ಆಗಿದೆಯಾ? ಆಗಿದೆಯಾ? ನೋಡ್ಬೋದಾ? ನೋಡ್ಬೋದಾ?
ಅದು ಚಾರ್ಜ್ ಕಡಿಮೆ ಇದ್ದದಕ್ಕೆ ಅದಕ್ಕೆ ಇದನ್ನಾಗೈತಿ ತಡ್ರಿ ಒಂದು.
ಚಾರ್ಜ್ ಕಡಿಮೆ ಇಟ್ಟರೆ ನೀವು ಯಾಕೆ ಬಂದಿದ್ದೀರಾ ಮೇಡಮ್ ಇಲ್ಲೇ?
ಸರಿ, ಅದು ನೀವು
ಅದು ಸುಮ್ಮನೆ ಒಂದು ಕುಂಟ್ ನೆವ ಹೇಳಬೇಡಿ ಮೇಡಮ್. ನೀವು ಸರಿಯಾಗಿ ಕೆಲಸ ಮಾಡಿ ಮೊದಲು, ಆಮ್ಯಾಗ ಸಾರ್ವಜನಿಕ ದಂಡ ಹಾಕ್ರಿ. ನಾನು ಬೇಡ ಅಂತ ಇಲ್ಲ. ನೀವು ಸರಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ, ಅದು ನಿಮ್ಮನ್ನ ಪ್ರಶ್ನೆ ಮಾಡೋರು ಯಾರು ಕೇಳಿದ್ರೆ ಮೇಲಧಿಕಾರಿ ಅಂತಾರೆ. ಸಾರ್ವಜನಿಕಾಗಿ ನಮ್ಗೆ ಅಧಿಕಾರ ಇದೆ, ನಾವು ಕೇಳ್ತೀವಿ, ಪ್ರಶ್ನೆ ಮಾಡ್ತೀವಿ, ಅದು ನಮ್ಮ ಹಕ್ಕು. ನಿಮ್ಗೆ ಅದು ತಿಳಿದಿರಲಿ. ಈ ಥರ ಲಂಚ ಇಸ್ಕೊಂಡು ಇದನ್ನ ಮಾಡ್ತಾ ಇರೋದು ತಪ್ಪು ಮೇಡಮ್.
ಸರ ಲಂಚ ತೊಗೊಂಡಿನಿ ಸರ್. ಸರ್ ದಯವಿಟ್ಟು ನಾವು ಲಂಚ ತೊಗೊಂಡಿನಿ ಸರ್.
ತಗೊಂಡಿದ್ದೀರಾ? ನನ್ನ ಹತ್ರ ಸಾಕ್ಷಿದೆ ಇದೆ ಮೇಡಮ್.
ಸರ್ ಹೇಳ್ತೀನಿಲ್ಲ, ನನಗೆ ರಸೀದಿ ಕೊಟ್ಟಿದ್ದೀರಿ ಅಂತ ಹೇಳ್ತೀನಿಲ್ಲ
ರಸೀಟಿ ಎಲ್ಲಿ ಕೊಟ್ಟಿದ್ದೀರಾ? 200 ರೂಪಾಯಿ ರಸೀಟಿ ಕೊಟ್ಟು 200 ರೂಪಾಯಿ ಇಸ್ಕೊಂಡಿಲ್ವಾ?
ಸರ್. ಎರಡು ಗಾಡಿ ಇದ್ರು ಒಂದೊಂದು ಕೊಟ್ಟಿದ್ದೀನಿ ಅಂತ ಹೇಳಿಲ್ವಾ ಸರ್ ನಾನು?
ಅದೇ ಮತ್ತೆ ಅದು ತಪ್ಪಲ್ವಾ? ಹಿಡ್ಕ.
ಶಿವ, ಇದು ಮುಗಿಸ, ಆಮೇಲೆ ನಾವು ಮುಂದೆ ಮಾತಾಡೋಣ.
ತಮ್ಮ ಹೆಸರು?
ನನ್ನ ಹೆಸರು ಶಿವು, ಧಾರವಾಡ ಜಿಲ್ಲಾಧ್ಯಕ್ಷರು. ಮೇಲಿನ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೊಡಿ ಮೇಡಮ್, ನಾನು ಮಾತಾಡ್ತೀನಿ. ನಾನು ಮೊನ್ನೆ ಕೂಡ ಅಲ್ಲಿ ನಿಂತಿದ್ದಾಗ ನಿಮ್ಗೊಮ್ಮೆ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಾದ್ರೆ ಬೈಕ್ ಮ್ಯಾಗ ಕೂಡ ಹೇಳಿದ್ದೀನಿ ಮೇಡಮ್, ಇವ್ರನ್ನ ನೇಮ್ ಪ್ಲೇಟ್ ಇರಲಿ, ಆಮೇಲೆ ನಡು ರಸ್ತೆಯಲ್ಲಿ ಬರಾಕ್ ಹೋಗ್ಬೇಡ್ರಿ, ಏನಾದರೂ ಅಪಾಯ ಆದರೆ ಯಾರು ಅಂತ.
ಹೌದು ಹೇಳಿ. ಹೌದು ಹೌದು.
ಬಟ್ ನಿಮ್ಗೆ ಅವಾಗ ಕೂಡ ಹೇಳಿದ್ದೀನಿ, ಈಗ ಕೂಡ ಅದೇ ಕೆಲಸ ಮಾಡ್ತಿದ್ದೀರಾ, ನಡು ರೋಡಲ್ಲಿ ಹೋಗ್ತೀರಾ. ಅವರು ಅಕಸ್ಮಾತ್ ಏಟಾಗಿ ಬಿದ್ದು ಅವ್ರ ಜೀವ ತೊಂದರೆ ಆದ್ರೆ ಅದು ಈಗ ಒಮ್ಮೆ ಆಗಿದೆ, ಎಷ್ಟೋ ಅಪಘಾತ ನೋಡಿದಾರ. ಈಗ ಅದೇ ಕೆಲಸ ನೀವು ಮಾಡ್ತಾ ಇದ್ದೀರಲ್ಲ, ಈ ತರ ಮರಿಗೆ ನಿಂತ್ಕೊಂಡು ಇದನ್ನ ಮಾಡ್ತಾ ಇದ್ದೀರಾ. ಬೈಲಿಗೆ ನಿಂದ್ರೆ ಆ ಕಡೆಗೆ ಓಪನ್ ಜಾಗ ಎಲ್ಲ ಇದೆ, ನಿಂತು ಮಾಡ್ರಿ. ಮರಿಗೆ ನಿಂತ್ಕೊಂಡು ಯಾರು? ನಾನು ನೋಡಿದೆ ಮೇಡಮ್, ಇಲ್ಲಿ ನಿಂತಿದ್ದೀರಾ ನೀವು.
ಸರ ಇಲ್ಲಿ
ಅದ ಅಲ್ಲಿ ನಿಂತಿದ್ದೀರಾ, ಓಡಿ ಹೋಗೋದು ಯಾಕದು? ಅವ್ರ ನಂಬರ್ ತಗೊಳ್ಳಿ, ಫೈನ್ ಹಾಕಿ ಅವ್ರಿಗೆ. ನಿಮ್ಮ ಹತ್ರ ಬಾಡಿ ಕ್ಯಾಮ್ರಾನೇ ಇಲ್ಲ ಮೇಡಮ್, ಯಾವ ಥರ ಅಂತ ನಾವು ವಿಡಿಯೋ.
ಅವರೊಬ್ರು ಒಬ್ರು ಪೊಲೀಸರಂತೂ ಹೋದ್ರು. ಅವ್ರು ಪೊಲೀಸರು ಹೌದೋ ಇಲ್ಲೋ ಗೊತ್ತಿಲ್ಲ.
ಸರ್ ನಮಸ್ತೆ ಸರ್, ನಾನು ಧಾರವಾಡ ಜಿಲ್ಲೆಯಿಂದ ಶಿವ ಮಾತಾಡೋದು, ಜಿಲ್ಲಾಧ್ಯಕ್ಷ ಸರ್. ಈಗ ಇಲ್ಲಿ ಧಾರವಾಡದಲ್ಲಿ ಇವರು ಟ್ರಾನ್ಸ್ಪೋರ್ಟೇಷನ್ದವರು ಫೈನ್ ಹಾಕ್ತಾ ಇದ್ದಾರೆ ಸರ್.
ಹಾಕಿದಕ್ಕೆ
ಇವ್ರಿಗೆ ಬಾಡಿ ಕ್ಯಾಮ್ರಾ ಕೂಡ ಇಲ್ಲ. ಆಮ್ಯಾಗ ಇವ್ರು ಏನು ಮಾಡ್ತಾ ಇದ್ದಾರೆ, ಕೆಲವೊಂದು ಜನರಿಗೆ ಫೈನ್ ಹಾಕ್ತಾ ಇದ್ದಾರೆ, ಅದನ್ನ 500 ರೂಪಾಯಿ ಕೊಡ್ತಾರೆ. ಇನ್ನು ಕೆಲವೊಂದಷ್ಟು ಜನರಿಗೆ 200 ರೂಪಾಯಿ ಇಸ್ಕೋತಾ ಇದ್ದಾರೆ. ಕೇಳಿದ್ರೆ ಏನು ಹೇಳ್ತಾರೆ ಸರ್ ಇವರು, ಇಲ್ಲ ನಾವು ಎರಡು ಗಾಡಿ ನಡುವೆ ಹಾಕ್ತಾ ಇದೀವಿ, ಅದಕ್ಕೋಸ್ಕರ ದುಡ್ಡು ಇರಲ್ಲ ಜನರ ಹತ್ರ, ನಾವು ಅದಕ್ಕೆ ಇಸ್ಕೋತಾ ಇದ್ದೀವಿ, ಎರಡು ಗಾಡಿ ನಡುವೆ ಮಾತ್ರ ಹಾಕ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನನ್ನ ವಿಡಿಯೋ ಕೂಡ ಇವರು ದುಡ್ಡು ತೊಗೊಂಡಿರೋದು ವಿಡಿಯೋ ಕೂಡ ಮಾಡಿದ್ದೀನಿ ಸರ್. ಹಾಂ ಇದ್ದಾರೆ ಸರ್. ಹಾಂ ಇದ್ದಾರೆ ಸರ್. ಹಾಂ ಹಲೋ ಸರ್, ಏನು ಕೇಳ್ತಾ ಇಲ್ಲ ಸರ್? ಕರ್ತವ್ಯ ಕಂಟಿನ್ಯೂ ನಾವು ಮಾಡ್ತಾ ಇಲ್ಲ ಸರ್, ಅವ್ರಿಗೆ ಯಾಕೆ ಮಾಡೋಣ? ಯಾಕೆ ಅವ್ರು ಹೇಳ್ತಾರ ಸರ್, ಆದರೆ ಅವರು ಕರ್ತವ್ಯ ಅವ್ರು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಯಾಕಂದ್ರೆ ಬಾಡಿ ಕ್ಯಾಮ್ರಾ ಕೂಡ ಹಾಕಿಲ್ಲ.
ಯಾವಾಗ ಯಾವಾಗ
ಇನ್ನೊಬ್ರು ಅವರು PC ಅವರು ನಿಂತಿದ್ದಾರೆ, ಅವರು ಹೋಮ್ಗಾರ್ಡ್ ಇರ್ಬೋದು, ಅವ್ರು ಏನು ಪ್ಲೇಟ್ ಕೂಡ ಇಲ್ಲ ಸರ್. ಬಟ್ ಇವರೇ ಅಪರಾಧ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವರು ಸಾರ್ವಜನಿಕರು ಯಾವ ಥರ ದಂಡ ಹಾಕ್ತಾರೆ? ಇವ್ರು ಬಾಡಿ ಕ್ಯಾಮ್ರಾ ಇಲ್ಲ ಸರ್.
ಗಾಡಿ ತುಂಬ ಐತೇನಪ್ಪ, ಗಾಡಿ ತುಂಬ ಐತಿಲ್ಲ.
ಹಾಂ ಗೊತ್ತು ಸರ್. ಫೋನ್ ಮಾಡಲಾ? ಹಾಂ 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 ಮಾಡ್ಕೊಂಡಿದ್ದೀನಿ ಸರ್. ಹಾಂ ಇಲ್ಲ ಸರ್, ಈಗ ಅವರೇ ಏನು ಹೇಳಿದರು ನಮಗೆ, ಅಲ್ಲಿ ನಾನು ದೂರ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದೆ. ಈಗ ಅವರ ಕೂಡ ಏನು ಹೇಳಿದರು, ಇಲ್ಲ ಸರ್ ನಾವು ಎರಡು ಗಾಡಿ ನಡುವೆ ಹಿಂಗೆ ಹಾಕ್ತಾ ಇದ್ದೀವಿ, ಅವ್ರ ಕಡೆ ದುಡ್ಡು ಇರೋಲ್ಲ, 200 ರೂಪಾಯಿ ಇಸ್ಕೊಂಡು.
500 ರೂಪಾಯಿ ಕೊಟ್ಟು.
ಹಾಂ ಅದೇ ಕೇಳಿದೆ ಸರ್ ನಾನು, ನೀವು ಯಾವ ಥರ ಹಾಕ್ತಾ ಇದ್ದೀರಾ ಅಂತ ಬರೋದೇನು ನಿಮ್ಮ ರೂಲ್ಸ್ ಇದೆನಾ ಅಂತ ಅವ್ರು ಇಲ್ಲ ಸರ, ಯಾಕಂದ್ರೆ ಬೋರ್ಡರ್ ಇರ್ತಾರೆ, ನಿಮ್ಮ ಜನರ ಹತ್ರ ಇರಲ್ಲ ಅಂತ ಹೇಳಿದರು. ಭಾಳ ಕಾಳಜಿ ಇದೆ ಸರ್. ಮಾಡ್ತೀನಿ. ಹಾಂ ಓಕೆ, ಮಾಡ್ತಾ ಇದ್ದೀನಿ ಸರ್, ಲೈವ್ ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಇನ್ನೊಬ್ರು ನಮ್ಮ ಧಾರವಾಡ ಜಿಲ್ಲಾ ಕಾರ್ಯದರ್ಶಿ ಅವರು ಬರ್ತಾರೆ. ಹಾಂ, ಓಕೆ, ಇಬ್ರು ಇದ್ದಾರೆ. ಇಲ್ಲ, ಲೈವ್.
500 ರೂಪಾಯಿ.
ಏನಪ್ಪ, ತಪ್ಪು ದುಡ್ಡು ಇಸ್ಕೊಂಡು ತಪ್ಪಲ್ಲ. ಒಂದು ಕೇಸ್ ಹಾಕ್ಲಿ, ನಿಮ್ಗೊಂದು ಕೇಸ್ ಹಾಕಿದ್ರೆ ಏನಾಗುತ್ತೆ? ಇನ್ನೊಮ್ಮೆ ನಾವು ಮಾಡಬಾರ್ದು ಅಂತೇಳಿ ನಾವು ಕಾನೂನು ಪಾಲನೆ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಬಟ್ 200-200 ರೂಪಾಯಿ ಇಸ್ಕೊಂಡ್ಬಿಟ್ರೆ ಅವ್ರು ನೀವು ಅದೇ ಕಾಯಕ್ಕೆ ಬಿಡ್ತಾರ. ಯಾಕಂದ್ರೆ 100 ರೂಪಾಯಿ 200 ರೂಪಾಯಿ ಕೊಟ್ರೆ ಆಯ್ತು, ಹೋಗ್ತೀವಿ ಅಂತ. ನಾವು ಫೈನ್ ಹಾಕೋದು ಕೂಡ ಬೇಡ ಅಂತ ಇಲ್ಲ.
ಹ್ಞೂ, ಇದನ್ನು ಮುಗಿಸು, ಆಮೇಲೆ ನೋಡಿ.
ಮೇಡಮ್, ನಿಮ್ಮ ಮೇಲಿನ ಅಧಿಕಾರಿಗಳು ನಂಬರ್ ಕೊಡ್ತೀರಾ?
ಯಾರು ಬೇಡ, ಯಾರು?
ಇಲ್ಲ, ನಮ್ಮ ಇವರು ಬೆಂಗಳೂರಿಂದ ನಿಮ್ಮ ಅಧಿಕಾರಿಗಳ ನಂಬರ್ ಕೊಡ್ತೀರಾ? ನಾನು ಮಾತಾಡ್ತೀನಿ.
ಮೇಡಮ್, ನಿಮ್ದು ಧಾರವಾಡ ಗ್ರಾಮೀಣ ಅಲ್ರಿ? ಧಾರವಾಡ ಗ್ರಾಮೀಣ. ಅವ್ರು ಕೇಳಿದ್ರೆ ಆಗಲ್ಲ ಹುಬ್ಳಿ ಅಂತಾರೆ. ಇದೇ ಧಾರವಾಡ ಗ್ರಾಮೀಣ. ಓಕೆ.
ಏನು ಅವ್ರನ್ನ ಕರೆದ ಅಂತಾರೆ ಅವ್ರು
ಅವ್ರು ಹೇಳ್ರಿ ಅಲ್ಲ, ಅವ್ರು ಸರ್ ಹಂಗೆಲ್ಲ ದಯವಿಟ್ಟು ನಾವು ಹಂಗೆಲ್ಲ ಮಾಡಂಗಿಲ್ಲ. ಇನ್ನು ಮಾಡೋರು ಹಾಕ್ಲಿ, ಪರವಾಗಿಲ್ಲ ಸರ್. ನಾವು ಮಾಡ್ಕೊಂಡು ಹಾಕೋತೀವಿ ನಾವು ಯಾಕೆ
ನೀವು ಫೈನ್ ಹಾಕಕ್ ನಾನು ಬೇಡ ಅಂತ ಇಲ್ಲ ಮೇಡಮ್, ಫೈನ್ ಹಾಕಿ. ಯಾಕಂದ್ರೆ ತಪ್ಪು ಮಾಡಿದಾರೆ ಫೈನ್ ಹಾಕೋದು ನಿಮ್ದು ಕರ್ತವ್ಯ ಇದೆ. ನಾನು ಮಾಡ್ತಾ ಇದ್ದೀನಿ, ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಈ 200 ರೂಪಾಯಿ 100 ರೂಪಾಯಿ ಇಸ್ಕೊಂಡು ಬಿಡೋದು ಅದು ಅಪರಾಧ. ನೀವು ಫೈನ್ ಇರ್ತದೆ, ಫೈನ್ ಕೊಡಿ ಅದನ್ನ, ನಾನು ಬೇಡ ಅಂತ ಇಲ್ಲ.
ಫೈನ್ ಕೊಡ್ತೇವೆ ಸರ್.
ಹಾಂ.
ಯಾಕಂದ್ರೆ ಅವ್ರು ಪಾಪ 500 ರೂಪಾಯಿ ನೋಡಿ, ಇವರೇ ಏನಂತ ಸರ್, 200 ರೂಪಾಯಿ ತೋರಿ ರಸೀದ್ ಬೇಡ.